ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಕೋಲಾರ ಜಿಲ್ಲೆ ವತಿಯಿಂದ ಮನ್‌ಕೀ ಬಾತ್ ಕಾರ್ಯಕ್ರಮ. ಮನ್‌ಕೀ ಬಾತ್ ಕಾರ್ಯಕ್ರಮ ಬಂಗಾರಪೇಟೆ ತಾಲೂಕಿನ ಹಿರೇಕರಪನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರ ಜೊತೆ ವೀಕ್ಷಿಸಿದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ. ದೇಶವನ್ನು ಒಗ್ಗೂಡಿಸುವಂತಹ ಕೆಲಸವನ್ನು ಮೋದಿ ಅವರು ಮಾಡುತ್ತಿದ್ದಾರೆ. ಎಸ್ ಮುನಿಸ್ ದೇಶದ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿರವರು ಪ್ರಪಂಚದಲ್ಲಿ ಎಲ್ಲೇ ಇದ್ದರೂ ಮನ್‌ಕೀ ಬಾತ್ ಕಾರ್ಯಕ್ರಮವನ್ನು ನಿಲ್ಲಿಸಲಿಲ್ಲ. ಪ್ರತಿ ರಾಜ್ಯದಲ್ಲಿ ಏನೇನು ವಿಶೇಷತೆಗಳು ನಡೆಯುತ್ತಿವೆ ಎಂಬುದನ್ನು ಗಮನಿಸಿ ಈ ದೇಶವನ್ನು ಒಗ್ಗೂಡಿಸುವಂತಹ ಕೆಲಸವನ್ನು ನರೇಂದ್ರ ಮೋದಿರವರು ಮಾಡುತ್ತಿದ್ದಾರೆ ಎಂದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ನಡೊಳ್ಳಿ, ಜಿಲ್ಲಾಧ್ಯಕ್ಷ ಆನಂದ್ ಗೌಡ, ಪ್ರಧಾನ ಕಾರ್ಯದರ್ಶಿ ಶಿವಣ್ಣ, ತಾಲೂಕು ಅಧ್ಯಕ್ಷ ಚಂದ್ರು, ಬಿಜೆಪಿ ಮಾಲೂರು ತಾಲೂಕು ಅಧ್ಯಕ್ಷ ಕೃಷ್ಣ, ಪುರಸಭಾ ಸದಸ್ಯ ಕಪಾಲಿಶಂಕರ್, ಶ್ರೀನಿವಾಸ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಹಿರೇಕರಪನಹಳ್ಳಿ ಗ್ರಾಮ ಬಂಗಾರಪೇಟೆ ತಾಲೂಕಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಮನ್‌ಕೀ ಬಾತನ್ನ ವೀಕ್ಷಣೆ ಮಾಡೋದಕ್ಕೆ ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರಾದಂಥ ನಡಹಳ್ಳಿ ಸಾಹೇಬರು ನಮ್ಮ ಬಂಗಾರಪೇಟೆ ತಾಲೂಕು ಬಂದ್ ಬಂದಿದ್ದಾರೆ. ನಮ್ಮ ಕೋಲಾರ ಜಿಲ್ಲೆ ಮತ್ತು ನಮ್ಮ ಬಂಗಾರಪೇಟೆ ತಾಲೂಕಿನ ಜನತೆ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಅಭಿನಂದನೆಗಳನ್ನು. ಜೊತೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷ ಮಾನ್ಯ ನರೇಂದ್ರ ಮೋದಿಜಿಯವರು ಯಾವುದೇ ದೇಶದಲ್ಲಿದ್ರು, ಇಡೀ ಪ್ರಪಂಚದಲ್ಲಿ ಎಲ್ಲೇ ಹೋಗಿದ್ರು ಮನ್‌ಕೀ ಬಾತ್ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ, ನಿರಂತರವಾಗಿ ಅದು ನಡೀತಾ ಇದೆ. ಈ ವರ್ಷದ ಕೊನೆಯ ಕಾರ್ಯಕ್ರಮ ಅದು. ಪ್ರತಿ ರಾಜ್ಯಗಳಲ್ಲೂ ಏನೇನು ವಿಶೇಷವಾಗಿ ನಡೀತಾ ಇರ್ತದೆ, ಎಲ್ಲೆಲ್ಲಿ ನಡೀತಾ ಇರ್ತದೆ, ಈ ದೇಶವನ್ನು ಒಗ್ಗೂಡಿಸುವಂಥ ಕೆಲಸಗಳನ್ನ ಯಾರ್ಯಾರು ಸ್ವಯಂ ಪ್ರೇರಿತರಾಗಿ ದೇಶ ಕಟ್ಟುವಂಥ ಕೆಲಸಗಳನ್ನ, ಜನರಿಗೆ ಅವೇರ್ನೆಸ್ ಮೂಡಿಸುವಂಥ ಕೆಲಸಗಳನ್ನ, ಸ್ವಯಂ ಉದ್ಯೋಗ ಕಲ್ಪಿಸುವಂಥ ನಿಟ್ಟಿನಲ್ಲಿ, ದೇಶ ಪ್ರೇಮ ಹುಟ್ಟಿಸುವಂಥ ನಿಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ವಿಶೇಷವಾಗಿ ಮಾಡ್ತಾ ಇರ್ತಾರೋ ಪ್ರತಿಯೊಂದನ್ನು ಗಮನಿಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಮನ್‌ಕೀ ಬಾತಲ್ಲಿ ಅದನ್ನು ನೋಡಿಸ್ಕೊಂಡು ನಾವು ದೇಶದಲ್ಲಿ ನಾವು ಯಾವ ತರ ಇರಬೇಕು, ಯಾವ ತರ ಇದು ಮಾಡಬೇಕು, ನಾವು ಯಾವ ತರ ಡೆವಲಪ್ಮೆಂಟ್ ಆಗ್ಬೇಕು, ವಿಕಸಿತ ಭಾರತ ಯಾವ ರೀತಿ ಆಗ್ಬೇಕು ಅನ್ನೋದ್ರ ಬಗ್ಗೆ ಮೊದಲಿಂದಾನು ಹೇಳ್ಕೊಂಡು ಬರ್ತಾ ಇದ್ದಾರೆ. ನಾವು ನೋಡ್ತಾ ಇರ್ತೀರಿ, ನಮ್ಮಲ್ಲೇ ಮುಖಂಡರುಗಳು ಸುಮಾರು ಜನ ನಾವು ಸರಳ ಆ್ಯಪಲ್ಲಿ, ಮೋದಿ ಆ್ಯಪಲ್ಲಿ ಇದನ್ನೆಲ್ಲ ಮನ್‌ಕೀ ಬಾತ್ ನೋಡಿರ್ತಕ್ಕಂಥದನ್ನ ನಾವು ಡೌನ್ಲೋಡ್ ಮಾಡಬೇಕು, ನಾವು ಅದರಲ್ಲಿ ಫೋಟೋ ಹಾಕ್ಬೇಕು ಅಂತೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ನಮ್ಮಲ್ಲಿ ನಾವು ಬಂಗಾರಪೇಟೆ ತಾಲೂಕು ಎಕ್ಸಾಂಪಲ್ ತಗೊಂಡ್ರೆ, ಇಲ್ಲಾಂದ್ರೆ ಮಾಲೂರು ತಾಲೂಕು ಎಕ್ಸಾಂಪಲ್ ತಗೊಂಡ್ರೆ, ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವುದೇ ತಾಲೂಕಲ್ಲಿ ತಗೊಂಡ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಮ್ ಎಲ್ ಎಗಳಿಲ್ಲ. ನಾವು ಜೆ ಡಿ ಎಸ್ ಅಲ್ಲಿ ಎಮ್ ಎಲ್ ಎಗಳು ಒಂದಷ್ಟು ಜನ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಒಂದಷ್ಟು ಜನ ಇದ್ದಾರೆ. ನಾವು ಮುಂದೆ ನಮ್ಮದೇ ಪಕ್ಷದ ಶಾಸಕರುಗಳಾಗ್ಬೇಕಂದ್ರೆ ನಮ್ಮದೇ ಪಕ್ಷದ ಗ್ರಾಮ ಪಂಚಾಯತಿ ಸದಸ್ಯರುಗಳು, ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಸದಸ್ಯರುಗಳಾಗ್ಬೇಕನ್ನೋ ಲೆಕ್ಕಾಚಾರದಲ್ಲಾದ್ರೆ ಫಸ್ಟ್ ಜನಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಏನ್ ಮಾಡ್ತಾ ಇದ್ದಾರೆ, ಏನೇನ್ ಯೋಜನೆಗಳನ್ನ ರೈತರು ಕೊಟ್ಟಿದ್ದಾರೆ, ಮಹಿಳೆಯರು ಕೊಟ್ಟಿದ್ದಾರೆ, ಯುವಕರು ಕೊಟ್ಟಿದ್ದಾರೆ, ನಮ್ಗೆಲ್ಲರಿಗೂ ಕೊಟ್ಟಿದ್ದಾರೆ, ಅಲ್ಪಸಂಖ್ಯಾತರಿಗೂ ಒ ಬಿ ಸಿ ಅವ್ರಿಗೆ ಏನೇನ್ ಕೊಟ್ಟಿದ್ದಾರೆ ಅಂತೇಳಿ ಪ್ರತಿಯೊಂದು ವಿಷಯಗಳನ್ನ ತಿಳಿಸಂತ ಕೆಲಸಗಳು ನಾವು ಮಾಡ್ಬೇಕು. ಅದನ್ನ ಮಾಡೋದ್ರ ಜೊತೆಲಿ ನಮ್ಮಲ್ಲಿ ಸುಮಾರು ಜನಕ್ಕೆ ಬೇರೆ ಬೇರೆ ಕಡೆ ಹೋದ ಕೆಲವರಿಗೆ ಹಿಂದಿ ಇನ್ನೊಂದು ಮತ್ತೊಂದು ಅರ್ಥ ಆಗಲ್ಲ. ನಮ್ಮವ್ರಿಗೊಂದು ಅಷ್ಟು ಜನ ಅರ್ಥ ಆಗೋದಿಲ್ಲ. ನಾವು ಬೆಂಗಳೂರು ಸ್ವಲ್ಪ ಹತ್ರ ಇರೋದ್ರಿಂದ ನಮ್ಮಲ್ಲೂ ಬೇರೆ ಬೇರೆ ಕಡೆಯವರು ಬಂದು ಕೆಲಸ ಮಾಡೋದ್ರಿಂದ ಯಾವುದೇ ರಾಜ್ಯದವ್ರು ಬಂದು ನಮ್ಮನ್ನು ಯಾವುದೇ ರೀತಿ ಭಾಷೆಯಲ್ಲಿ ಅಡ್ರೆಸ್ ಕೇಳಿದ್ರು ಅವ್ರ ಭಾಷೆಯಲ್ಲಿ, ಅಲ್ಲ ರಾಮಚಂದ್ರ, ಅವ್ರ ಭಾಷೆಯಲ್ಲೇ ನಾವು ಅವ್ರಿಗೆ ಅಡ್ರೆಸ್ ಹೇಳ್ತೀವಿ. ಅರ್ಥ ಆಯ್ತಾ? ಹೆಂಗ್ ಬರ್ತದ ಎಷ್ಟೋ ಬಂದಂಗೆ ಬಟ್ಲಾರಂಗೆ ಹೇಳ್ಬಿಟ್ಟು ಅಷ್ಟೇ ಹೇಳ್ತೀವಿ. ಅದೇ ರೀತಿಯಲ್ಲಿ ನಿರಂತರವಾಗಿ ಇವತ್ತು ರೈತರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸನ್ಮಾನ್ಯ ವಿಜೇಂದ್ರ ಅಣ್ಣವರು ಮತ್ತೆ ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ನಡಹಳ್ಳಿ ಸಾಹೇಬರು ಎಲ್ಲ ನಮ್ಮ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿ ಎಲ್ಲ ನಮ್ಮ ರಾಜ್ಯದ ಮುಖಂಡಗಳ ನೇತೃತ್ವದಲ್ಲಿ ಹೋರಾಟವನ್ನ ಬೆಳಗಾವಿಯಲ್ಲೂ ಹಮ್ಮಿಕೊಂಡಿದ್ದನ್ನ ನಾವೆಲ್ಲ ನೋಡಿದ್ದೀವಿ. ಏನಂದ್ರೆ ಈ ದೇಶದ ಅನ್ನದಾತ, ಈ ದೇಶದ ಅನ್ನದಾತ ರೈತ, ಈ ದೇಶದ ಬೆನ್ನೆಲುಬು, ಅವ್ರಿಗೆ ಸರಿಯಾದಂತ ರೀತಿಯಲ್ಲಿ ಈ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತ ಸವಲತ್ತುಗಳನ್ನು ಕೊಡ್ದಿರಾ, ಕಬ್ಬಿಗೂ ಕನಿಷ್ಠ ಬೆಲೆ ಕೊಡ್ದಿರಾ, ಅಡಿಕೆಗೂ ಕನಿಷ್ಠ ಬೆಲೆ ಕೊಡ್ದಿರಾ, ನಮ್ಮಲ್ಲಿ ಟೊಮಾಟೋಗೂ ಬೆಂಬಲ ಬೆಲೆ ಕೊಡ್ದಿರಾ, ನಮ್ಮ ರೇಷ್ಮೆಗೂ ಬೆಂಬಲ ಬೆಲೆ ಕೊಡ್ದಿರಾ, ನಮ್ಮ ಹಾಲು ಉತ್ಪಾದಕರಿಗೂ ಸಹಾಯಧನ ಕೊಡ್ದಿರಾ, ಯಾವ ರೀತಿಯಲ್ಲಿ ಮೋಸ ಮಾಡ್ತಾರೆ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಈ ಮೀಡಿಯೇಟರ್ಗಳು, ದಲ್ಲಾಳಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟು ನಾವು ರೈತರು ಏನ್ ಬೆಳೆದೇ ಬೆಳೆದಿರ್ತೀರಿ, ಆ ಬೆಳೆದೇ ಬೆಳೆದಿರ್ತಕ್ಕಂಥವ್ರಿಗೆ ಹತ್ತು ರೂಪಾಯಿ ಕೊಟ್ರೆ ದಲ್ಲಾಳಿಗಳಿಗೆ ಇಪ್ಪತ್ತು ರೂಪಾಯಿ ಹೋಗ್ತದೆ. ಅದನ್ನ ತಗೊಂಡೋಗಿ ತಿರ್ಗಾ ಮಾರೋನ್ಗೆ ಐವತ್ತು ರೂಪಾಯಿ ಸಿಗ್ತದೆ. ಈ ಲೆಕ್ಕಾಚಾರದಲ್ಲಾಗಿ ನಾವೆಲ್ಲ ಏನ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರತಿಯೊಬ್ಬರು ತನ್ನ ಕಾಲ್ ಮೇಲೆ ತಾವು ನಿಂತ್ಕೊಬೇಕು, ಅವ್ರ ಆದಾಯ ದ್ವಿಗುಣಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ರೈತರು ತಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಅವರೇ ಬೆಲೆನ ನಿಗದಿಪಡಿಸ್ಬೇಕು. ಆ ನಿಗದಿಪಡಿಸ್ಬೇಕೇನಂದ್ರೆ ರೈತ ಉತ್ಪಾದಕರ ಸಂಘಗಳು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಶ್ರೀನಿವಾಸಪುರದಲ್ಲಿ ನಮ್ಮ ನಾರಾಯಣ ಸಾಮಣ್ಣವರು ಇವರೆಲ್ಲ ಮಾಡಿದ್ರು ಸುಮಾರು ಕಡೆ. ಏನಂದ್ರೆ ಇವತ್ತು ನಾವು ಯಂತ್ರ ಯಂತ್ರಧಾರೆ ಕಾರ್ಯಕ್ರಮವನ್ನು ನಂಬ್ಕೊಂಡಿದ್ರಿ, ಅದ್ರ ಸಹಾಯಧನ ನಮ್ಮಲ್ಲಿ ಇಷ್ಟು ಮಿನಿಮಮ್ ಪ್ರೈಸ್ ಇಷ್ಟೇ ತಗೊಬೇಕು ಒಂದು ಅವರ್ಗೆ, ಟ್ರ್ಯಾಕ್ಟರ್ಗಾಗ್ಲಿ ನೇಗಿಲ್ಗಾಗ್ಲಿ ಕಲ್ಟಿವೇಟರ್ಗಾಗ್ಲಿ ಅಂತಿತ್ತು. ಯಾಕಂದ್ರೆ ಅದನ್ನ ಫಿಕ್ಸ್ ಮಾಡಿರೋ ಸರ್ಕಾರ. ಆದ್ರೆ ಮೊದ್ಲು ನಾವೇನಾದ್ರು ಒಂದ್ ಎಕರೆ ಉಳ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಆದ್ರೆ ಐದ್ ಸಾವಿರ ಕೇಳ್ತಾ ಇದ್ರು ಕೆಲವರು. ಇವಾಗ ಸರ್ಕಾರನೇ ನಿಗದಿ ಮಾಡಿರೋದು ಅದನ್ನ ನಾವು ಯಾರು ಬಳಸ್ಕೊಂತ ಇಲ್ಲ. ನಾವು ಬೆಳೆದಿರ್ತಕ್ಕಂಥ ಬೆಳೆಗಳು ಎಲ್ಲೆಲ್ಲಿ ಡಿಮ್ಯಾಂಡ್ ಇದೆ, ಎಲ್ಲೆಲ್ಲಿ ನಾವು ಕಳಿಸ್ಬೇಕು, ಯಾವ ಟೈಮ್ ಕಳಿಸ್ಬೇಕು, ನಾವು ಸಾಯಿಲ್ ಟೆಸ್ಟ್ ಮಾಡಿಸಿದೀರಾ, ನಾವ್ ಯಾವ ಬೆಳೆ ಹಾಕ್ಬೋದು ಅದ್ರಲ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ. ಯಾರಾದ್ರೂ ಒಬ್ರು ಟೊಮೊಟೊ ಹಾಕಿದ್ರೆ ಎಲ್ಲರೂ ಟೊಮೊಟೊ ಏನು ಈ ಲೆಕ್ಕಾಚಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.